ನಮಸ್ತೆ ಸ್ನೇಹಿತರೆ, ನಾನು ದಿನೇಶ್ ಕುಕ್ಕಡ, Krushi Khushi ಚಾನಲ್ನ ಹೊಸಬಿಡಿಗೆ ನಿಮಗೆಲ್ಲ ಸ್ವಾಗತ. ಈ ವಿಡಿಯೋದಲ್ಲಿ ನಾನು ನಮ್ಮ ಅಡಿಕೆ ತೋಟದ ಒಳಗಡೆ ಎಡೆ ಕೃಷಿ ಯಾವುದನ್ನೆಲ್ಲ ಮಾಡಬಹುದು, ಈ ಎಡೆ ಕೃಷಿ ಮಾಡುವುದರಿಂದ ನಮಗೆ ಎಷ್ಟೆಲ್ಲ ಲಾಭ ಇದೆ, ಅದಕ್ಕಿಂತ ಹೆಚ್ಚಾಗಿ ನಮ್ಮ ಅಡಿಕೆ ತೋಟಕ್ಕೆ ಏನು ಲಾಭ ಇದೆ ಮುಂತಾದ ವಿಷಯಗಳ ಬಗ್ಗೆ ಮಾಹಿತಿಯನ್ನು ತಿಳಿಯೋಣ. ನಮಗೆ ಇದರಿಂದ ಆದಾಯವೂ ದೊರಿಬೇಕು, ಅಷ್ಟೇ ಅಲ್ಲದೆ ಅಡಿಕೆ ತೋಟಕ್ಕೆ ಲಾಭನೂ ಆಗಬೇಕು. ಒಳ್ಳೆಯ ಎಡೆ ಕೃಷಿ ಅಂತ ಹೇಳಿದರೆ ನೋಡಿ, ರಂಬುಟಾನ್ ಗಿಡಗಳು. ರಂಬುಟಾನ್ ಹಣ್ಣು ಎಲ್ರಿಗೂ ಗೊತ್ತಿರುವಂಥದ್ದು, ಅತಿ ಹೆಚ್ಚು ಬೇಡಿಕೆಯಲ್ಲಿರುವಂಥ ಒಂದು ಹಣ್ಣು. ಆದರೆ ನಾವು ಅಡಿಕೆ ತೋಟದ ಒಳಗಡೆ ಇದನ್ನು ಹಾಕಲಿಕ್ಕೆ ಆಗೋದಿಲ್ಲ ಯಾವುದೇ ಕಾರಣಕ್ಕೂ. ಯಾಕಂತ ಹೇಳಿದರೆ ಇದಕ್ಕೆ ಸ್ವಲ್ಪ ಹೆಚ್ಚಿನ ಬಿಸಿಲು ಬೇಕಾಗ್ತದೆ, ಜಾಸ್ತಿಯೇ ಬಿಸಿಲು ಬೇಕಾಗ್ತದೆ. ಹಾಗಾಗಿ ನಾವೇನು ಮಾಡಬೇಕು, ನಮ್ಮ ತೋಟದ ಬದಿಯಲ್ಲಿ ಸೈಡಿನಲ್ಲಿ ಈ ರಂಬುಟಾನ್ ಹಣ್ಣಿನ ಗಿಡಗಳನ್ನು ಹಾಕಿದರೆ ನಮಗೆ ತಿನ್ನೋಕ್ಕಾಗುವಷ್ಟು ಅಲ್ಲದೆ ಮಾರಲಿಕ್ಕೂ ಕೂಡ ಆಗ್ತದೆ. ನಾನು ಈ ಬದಿಯಲ್ಲಿ ಒಂದು 10-15 ರಂಬುಟಾನ್ ಗಿಡಗಳನ್ನು ಹಾಕಿದ್ದೇನೆ. ದೊಡ್ಡ ದೊಡ್ಡ ಮರಗಳ ರೀತಿಯೇ ಬಂದಿದೆ ನೋಡಿ, ಚೆನ್ನಾಗಿ ಹೂವು ಹೋಗಿದೆ ನೋಡಿ. ಹೂ ಹೋಗಿ ಕಾಯಿ ಆಗುವ ಹಂತಕ್ಕೆ ಕೆಲವು ಬಂದಿದೆ. ಹೆಚ್ಚಿನ ಪಾಲೆಲ್ಲ ಹೂವಾಗುವ ಹಂತದಲ್ಲೇ ಇದೆ. ಇದು ಸ್ವಲ್ಪ ಬೇಗ ಹೂವು ಹೋದ ಕಾರಣ ಕಾಯಿ ಆಗುವ ಹಂತಕ್ಕೆ ಬಂದಿದೆ ನೋಡಿ. ರಂಬುಟಾನ್ ಹೂವು ಹೀಗೆ ಇರ್ತದೆ, ಅತೀ ಸಣ್ಣ ಹೂವು ಇದರದ್ದು. ಆದರೆ ಈ ಹೂವು ಕಾಯಾಗುವ ಹಂತಕ್ಕೆ ತಿಂಗಳುಗಟ್ಟಲೆ ಬೇಕು ಸ್ನೇಹಿತರೆ, ಅಷ್ಟು ನಿಧಾನ ಇದರ ಬೆಳವಣಿಗೆ. ಇದರ ತ್ಯಾಜ್ಯಗಳು, ಎಲೆಗಳು ಬಿದ್ದದೆಲ್ಲ ಅಡಿಕೆ ತೋಟಕ್ಕೆ ಗೊಬ್ಬರ ಆಗ್ತದೆ ನೋಡಿ. ಈ ತ್ಯಾಜ್ಯಗಳು ಎಷ್ಟು ವಿಪರೀತ ಬಿದ್ದಿದೆ ಅಂತ ನೋಡಿ. ಇದು ನೋಡಿ, ಇದು ಕೇವಲ ರಂಬುಟಾನ್ ಎಲೆಯ ಕಸ ನೋಡಿ. ಇಷ್ಟು ತ್ಯಾಜ್ಯಗಳು ಬಿದ್ದರೆ ಇದರಲ್ಲಿ ಎರೆಹುಳಗಳು ಎಷ್ಟಿರ್ಬೋದು, ಎಷ್ಟು ಜೀವಾಣುಗಳಿರ್ಬೋದು, ಎಷ್ಟು ಜೀವಿಗಳಿರ್ಬೋದು, ಇದನ್ನು ತಿನ್ಕೊಂಡಂತ ನೀವು ಗಮನಿಸಿ. ನಮಗೆ ಒಂದೇ ಕಲ್ಲಿನಲ್ಲಿ ಎರಡು ಹಕ್ಕಿ ಸಿಕ್ಕಿದಾಗೆ, ಹಣ್ಣು ಸಿಕ್ಕಿದ ಹಾಗೆ ಆಯಿತು, ನಮಗೆ ಒಳ್ಳೆಯ ಇನ್ಕಮ್ ದೊರೀತದೆ. ನಮ್ಮ ಲೋಕಲ್ ಮಾರ್ಕೆಟ್ಗೆ, ನಮ್ಮ ಹತ್ತಿರದ ಪೇಟೆಗೆ ಕೊಂಡೋದ್ರೂ ಯಾರೂ ಬೇಡ ಅಂತ ಹೇಳುವುದಿಲ್ಲ. ಅಷ್ಟು ಒಳ್ಳೆಯ ಒಂದು ಎಡೆ ಕೃಷಿ ಅಂತ ಹೇಳ್ಬೋದು. ರಂಬುಟಾನ್ ಗಿಡ ಅಡಿಕೆ ತೋಟದ ಬದಿಯಲ್ಲಿ ಆಯಿತು. ಇನ್ನು ಒಳಗಡೆ ಬೇಕಾದಷ್ಟು ಖಾಲಿ ಜಾಗ ಇರ್ತದೆ. ನಮ್ಮ 4 ಅಡಿಕೆ ಗಿಡದ ಮಧ್ಯದಲ್ಲಿ ಕಡಿಮೆ ಖರ್ಚಿನಲ್ಲಿ ಆಗುವಂತಹ ಒಂದು ಎಡೆ ಕೃಷಿ ಅಂತ ಹೇಳಿದರೆ ಬಾಳೆ. ನಾವು ಬಾಳೆ ಗಿಡಗಳನ್ನು ಹಾಕಿದರೆ ತೋಟದ ಒಳಗಡೆ ನಮಗೆ ಎರಡು ಅತೀ ಮುಖ್ಯ ಲಾಭ ಇದೆ. ಒಂದು ಏನಂತ ಹೇಳಿದರೆ, ನಮಗೆ ವಿಷಮುಕ್ತವಾದ ಹಣ್ಣನ್ನು ಧಾರಾಳವಾಗಿ ತಿನ್ನಬಹುದು. ಅಷ್ಟೇ ಅಲ್ಲದೆ ಅಡಿಕೆ ತೋಟದ ಮಣ್ಣಿಗೆ ಅತೀ ಹೆಚ್ಚು ಪೊಟ್ಯಾಷನ್ನು ಒದಗಿಸಿಕೊಡ್ತದೆ ಸ್ನೇಹಿತರೆ. ಒಳ್ಳೆಯ ಗುಣಮಟ್ಟದ ಕಾಯಿ ಬರಬೇಕಾದ್ರೆ ಪೊಟ್ಯಾಷ್ನ ಅಂಶ ಅತಿ ಹೆಚ್ಚು ಬೇಕು. ಇದನ್ನು ಈ ಬಾಳೆ ಗಿಡ ಒದಗಿಸಿಕೊಡ್ತದೆ. ಅಷ್ಟೇ ಅಲ್ಲದೆ ನೋಡಿ, ಇಲ್ಲಿ ಒಂದು ಬಾಳೆಗೊನೆಯನ್ನು ತೋರಿಸ್ತೇನೆ. ಇದು ಏಲಕ್ಕಿ ಬಾಳೆ ಅಂತ ಹೇಳ್ತಾರೆ ಇದಕ್ಕೆ. ಇದನ್ನು ನಾವು ಮಾರಿದ್ರೂ ಕೂಡ ಕಡಿಮೆ ಅಂತ ಹೇಳಿದರೂ ಒಂದು 300ರಿಂದ 400 ರೂಪಾಯಿ ಸಿಗ್ತದೆ. ಹಾಗಾದರೆ ನಾವು ಪ್ರತಿ ಅಡಿಕೆಯ 4 ಗಿಡದ ಮಧ್ಯೆ ನಮ್ಮ ತೋಟದೊಳಗಡೆ ಹಾಕಿದರೆ ನಮ್ಮ ಆದಾಯದಲ್ಲಿ ಎಷ್ಟು ಏರಿಕೆ ಆಗ್ಬೋದು ಅಂತ ನೀವು ಆಲೋಚನೆ ಮಾಡಿ. ಎಡೆ ಕೃಷಿ ಮಾಡಿದರೆ ನೋಡಿ, ಇಲ್ಲಿ ಬಾಳೆ ಇದೆ ನೋಡಿ, ಇಲ್ಲಿಯೂ ಬಾಳೆ ಇದೆ. ಈ ಅಡಿಕೆ ಗಿಡವನ್ನು ತೋರಿಸ್ತೇನೆ ಒಂದು ನಿಮಗೆ. ಮುಂದಿನ ವರ್ಷದ ಅಡಿಕೆ ಹೇಗಿದೆ ಅಂತ ನೋಡಿ.
ನೋಡಿ ಎಷ್ಟು ಅಡಿಕೆ ಇದೆ ಅಂತ ನೋಡಿ. ಮುಂದಿನ ವರ್ಷಕ್ಕೆ ಎಷ್ಟು ಗುಣಮಟ್ಟದ ಹಿಂಗಾರ ಬಂದಿದೆ ಗಮನಿಸಿ. ಅದೇ ರೀತಿ ಒಂದು ಒಳ್ಳೆಯ ಎಡೆ ಕೃಷಿ ಇನ್ನೊಂದು ಹೇಳಿದರೆ ಅದು ಕೊಕ್ಕೋ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ನೋಡಿ ಕೊಕ್ಕೋ ಗಿಡಗಳು. ಕೊಕ್ಕೋಗೆ ಕೂಡ ಈಗ ಒಳ್ಳೆಯ ದರ ಇದೆ. ಇದರಿಂದ ಅಡಿಕೆ ತೋಟಕ್ಕೆ ಏನು ಲಾಭ ಅಂತ ಹೇಳಿದರೆ, ಇದರ ತ್ಯಾಜ್ಯಗಳು ಕೂಡ ನಮ್ಮ ಎರೆಹುಳಕ್ಕೆ ಅತ್ಯುತ್ತಮ ಒಂದು ಆಹಾರ ಸ್ನೇಹಿತರೆ. ಇದರ ತ್ಯಾಜ್ಯಗಳು ಎಲೆಗಳು ಬಿದ್ದಾಗ ಭೂಮಿಯ ನೀರು ಆವಿಯಾಗುವುದನ್ನು ತಡೀತದೆ. ನಾವು ಅದನ್ನು ಸಹ ಗಮನದಲ್ಲಿ ಇಟ್ಕೊಳ್ಬೇಕಾಗ್ತದೆ. ಮಲ್ಚಿಂಗ್ ಆಗ್ತದೆ. ಇದರ ತ್ಯಾಜ್ಯಗಳು ಬಿದ್ದಾಗ ನಮ್ಮ ಭೂಮಿಗೆ ಬಿದ್ದಾಗ ಅದೊಂದು ಕವರ್ ಆಗ್ತದೆ. ನಾವು ಅಡಿಕೆ ತೋಟಕ್ಕೆ ಹಾಕಿದ ನೀರು ಆವಿಯಾಗುವುದನ್ನು ತಪ್ಪಿಸ್ತದೆ. ಇದರಲ್ಲಿ ಈಗಲೇ ಹೂವು ಹೋಗುವ ಹಂತಕ್ಕೆ ಬಂದಿದೆ ನೋಡಿ. ಇಲ್ಲಿ ಗಮನಿಸಿ ನೀವು. ಕೆಲವರು ಅಂದ್ಕೊಳ್ತಾರೆ ನಾವು ಅಡಿಕೆ ತೋಟದೊಳಗಡೆ ಕೊಕ್ಕೋ ಹಾಕಿದ್ದೇವೆ, ಇದು ಇಲಿಗಳು ಮತ್ತು ಕೆಲವು ಕಾಡು ಪ್ರಾಣಿಗಳೆಲ್ಲ ತಿಂದು ಹಾಳು ಮಾಡ್ತದೆ, ಕೆಲವು ರೋಗಗಳು ಬರ್ತದೆ ಅಂತ. ನಾವು ಇದನ್ನು ಹಾಕುವ ಉದ್ದೇಶ, ಮೂಲ ಉದ್ದೇಶ ಏನು ಹೇಳಿದರೆ, ನಾವು ಇದರಿಂದ ಆದಾಯವನ್ನು ಮಾಡುವಂಥದ್ದು ಎರಡನೇ ವಿಷಯ. ನಾವು ಇದನ್ನು ಯಾಕೆ ಹಾಕಬೇಕಂತ ಹೇಳಿದರೆ, ನಮ್ಮ ತೋಟದ ಮಣ್ಣಿನ ಗುಣಮಟ್ಟವನ್ನು ಹೆಚ್ಚಿಸಲಿಕ್ಕೆ ಬೇಕಾಗಿ ನಾವು ಹಾಕಿದರೆ ನಾವು ಅದೇ ನಮಗೆ ದೊಡ್ಡ ಲಾಭ ಸ್ನೇಹಿತರೆ. ನೋಡಿ ಹಿಂಗಾರೆ ಅಡಿಕೆ ಎಷ್ಟಿದೆ ಅಂತ ನೋಡಿ ಈ ಗಿಡದಲ್ಲಿ. ಮುಂದಿನ ವರ್ಷಕ್ಕೆ ಆಗುವಂಥ ಅಡಿಕೆ ಎಷ್ಟು ಒಳ್ಳೆಯದು ಬಂದಿದೆ ಅಂತ ನೋಡಿ. ಯಾವುದೇ ಗೊಬ್ಬರವನ್ನು ನಾನು ಹಾಕುವುದಿಲ್ಲ. ಇದರ ಬುಡಕ್ಕೆ ನಾನು ಕೇವಲ ಕಳೆಯನ್ನು ಬೆಳೆಸಿದ್ದನ್ನೇ ಹೊರತುಪಡಿಸಿ ಈ ಗಿಡವನ್ನು ನೆಟ್ಟ ಮೇಲೆ ಇದಕ್ಕೆ ಇಷ್ಟರವರೆಗೆ ಯಾವುದೇ ರೀತಿಯ ಗೊಬ್ಬರವನ್ನು ನಾನು ಕೊಟ್ಟಿಲ್ಲ ಸ್ನೇಹಿತರೆ. ಗೊತ್ತಿಲ್ಲ ಜನರಿಗೆ ಗೊಬ್ಬರ ಹಾಕಬೇಕಂತಲೇ ಗೊತ್ತಿರುವುದು. ಅಡಿಕೆ ತೋಟ ಅಂತ ಹೇಳಿದರೆ ಗೊಬ್ಬರ ಗೊಬ್ಬರ ಗೊಬ್ಬರ, ಅದು ಬಿಟ್ಟು ಎರಡನೇ ಮಾತಿಲ್ಲ. ಯಾವುದೇ ಒಂದು ರೂಪಾಯಿ ಖರ್ಚು ವೆಚ್ಚ ಮಾಡದೆ ನಾನು ಇಷ್ಟು ಗುಣಮಟ್ಟದ ಅಡಿಕೆ ನೋಡಿ. ಇದು ಎಲ್ಲಿಂದ, ಇದಕ್ಕೆ ಈಗ 8 ವರ್ಷ ಆಗಿದೆ ಈ ಗಿಡಕ್ಕೆ. ನನಗೆ ಎಲ್ಲಿಂದ ಅಡಿಕೆ ಪ್ರಾರಂಭ ಆಗಿದೆ ಅಂತ ಹೇಳಿದರೆ, ಇದರಲ್ಲಿ ನೋಡಿ, ಅತೀ ಚಿಕ್ಕ ಗಿಡದಲ್ಲೇ ನನಗೆ ಇಳುವರಿ ಬಂದಿದೆ ಸ್ನೇಹಿತರೆ. ಇಲ್ಲಿ ನೋಡಿ, ಇಲ್ಲಿ ಗಮನಿಸುವುದು ಹಳೆಯ ಗುರುತಿದೆ. ಇಲ್ಲಿ ನೆಲಮಟ್ಟಕ್ಕಿಂತ ಕೇವಲ ಒಂದು 2 ಅಡಿ ಎತ್ತರದಿಂದಲೇ ನಿಮಗೆ ಹಳೆಯ ಅಡಿಕೆ ಆದ ಜಾಗದ ಗುರುತು ಕಾಣ್ಬೋದು ನಿಮಗೆ ನೋಡಿ. ಆಮೇಲೆ ಪ್ರತಿ ವರ್ಷವೂ ಇಳುವರಿ ಇದೆ ಇದರಲ್ಲಿ ನೋಡಿ. ಯಾಕೆ ಹೀಗೆ ಆಯಿತು? ನಮ್ಮ ಮಣ್ಣಿನಲ್ಲಿರುವಂಥ ಪೋಷಕಾಂಶಗಳು ಹೆಚ್ಚಾಯಿತು. ಯಾಕೆ ಹೆಚ್ಚಾಯಿತು ಅಂತ ಹೇಳಿದರೆ ಎಡೆ ಕೃಷಿಯಿಂದಾಗಿ. ಎಡೆ ಕೃಷಿಯಿಂದಾಗಿ ನಮಗೆ ಮಣ್ಣಿನ ಪೋಷಕಾಂಶ ಹೆಚ್ಚಾಗುವುದೇ ನಮಗೆ ದೊಡ್ಡ ಲಾಭ. ಯಾಕೆ ಅಂತ ಹೇಳಿದರೆ ನಮ್ಮ ಮುಖ್ಯ ಕೃಷಿಯಲ್ಲಿ ಅಡಕೆ, ನಮಗೆ ಮುಖ್ಯ ಕೃಷಿಯಲ್ಲಿ ಇಳುವರಿ ಬಂದರೆ ಸಾಕು. ಆಮೇಲೆ ಎಡೆ ಕೃಷಿ ಮಾಡ್ತೇವಲ್ಲ, ಅದರಲ್ಲಿ ನಮಗೆ ಹೆಚ್ಚುವರಿ ಬಂದದ್ದು ಆದಾಯ. ಇದರಿಂದ ನಾವು ನಿರೀಕ್ಷೆಯನ್ನು ಮಾಡಬೇಕಾಗಿಲ್ಲ ಯಾವುದೇ ಕಾರಣಕ್ಕೂ, ಬಂದದ್ದು ನಮಗೆ ಲಾಭ. ನೋಡಿ ಎಷ್ಟು ಆರೋಗ್ಯವಾಗಿದೆ ಅಂತ ನೋಡಿ ಕೊಕ್ಕೋ ಗಿಡ. ಯಾವುದೇ ಒಂದು ಸ್ವಲ್ಪನೂ ಖರ್ಚು ವೆಚ್ಚ ಮಾಡಿಲ್ಲ, ಇದಕ್ಕೆ ನೆಡುವಾಗ ಗುಂಡಿ ತೆಗೆದಿಲ್ಲ, ಕೇವಲ ಮಣ್ಣಿನಲ್ಲಿ ಇಟ್ಟು ಬಿಟ್ಟದ್ದು ನೋಡಿ.
ಯಾವುದೇ ಗೊಬ್ಬರ ಕೂಡ ಇದಕ್ಕೆ ಇಷ್ಟರವರೆಗೆ ಹಾಕಲಿಲ್ಲ. ನೋಡಿ, ಇಲ್ಲಿ ಗೊಬ್ಬರದ ಮಣ್ಣಿನಲ್ಲಿ ಗೊಬ್ಬರ ಇದೆ, ನಾನು ಹಾಕಿದ್ದಲ್ಲ, ಜೀವಿಗಳು ಮಾಡಿಕೊಟ್ಟದ್ದು. ಆಹಾರವನ್ನು ಇದೇ ತಯಾರಿಸಿಕೊಳ್ತದೆ. ನಾವು ಯಾವುದೇ ಕಾರಣಕ್ಕೂ ಇದಕ್ಕೆ ಆಹಾರ ನಾವು ಹೊರಗಿನಿಂದ ತಂದು ಕೊಡುವ ಅಗತ್ಯ ಇಲ್ಲ. ಇದು ಚೆನ್ನಾಗಿ ಬಂದರೆ ಇದು ನಮ್ಮನ್ನು ಸಾಕ್ತದೆ, ನಾವು ಇದನ್ನು ಸಾಕುವ ಅಗತ್ಯ ಇಲ್ಲ ಸ್ನೇಹಿತರೆ. ಇದು ಈ ಸರಳ ವಿಧಾನ ಯಾವುದು ಅಂತ ಹೇಳಿದರೆ ಇದಕ್ಕೆ ಶೂನ್ಯ ಬಂಡವಾಳ ಕೃಷಿ ಅಂತ ಹೇಳುವುದು. ನೋಡಿ, ಕೆಲವು ತೋಟದಲ್ಲಿ ಕೇವಲ ಅಡಿಕೆ ಗಿಡಗಳೇ ಇರ್ತದೆ ಎಲ್ಲ ಕಡೆ ನೋಡಿದ್ರು ಕೂಡ. ಈಗೇನಾಗ್ತದೆ ಅಂತ ಹೇಳಿದರೆ ಬೇರುಗಳ ಮಧ್ಯೆ ಘರ್ಷಣೆ ಪ್ರಾರಂಭ ಆಗ್ತದೆ. ಆ ಘರ್ಷಣೆಯನ್ನು ತಪ್ಪಿಸಬೇಕಾದ್ರೆ ನಾವು ಮಧ್ಯದಲ್ಲಿ ಬೇರೆ ಗಿಡ ನೆಡಬೇಕು. ಆಗ ಆ ನಾಲ್ಕು ಗಿಡಗಳ ಅಡಿಕೆ ಗಿಡಗಳ ಘರ್ಷಣೆಯನ್ನು ಇದು ತಪ್ಪಿಸ್ತದೆ, ಇದರ ಬೇರುಗಳು ರಾಜಿ ಮಾಡಿಸ್ತದೆ. ನಮ್ಮ ಆಹಾರಕ್ಕಾಗಿ ಅದರ ಮಧ್ಯೆ ಪೈಪೋಟಿಯನ್ನು ತಪ್ಪಿಸ್ತದೆ ಇದು. ಈಗ ನಾನು ತೋರಿಸ್ತಾ ಇರೋದು, ನಿಮ್ಮ ಆರ್ಥಿಕ ಪರಿಸ್ಥಿತಿ ಸ್ವಲ್ಪ ಉತ್ತಮವಾಗಿದ್ದರೆ ನಾವು ಜಾಯಿಕಾಯಿ ಹಾಕ್ಬೋದು ಸ್ನೇಹಿತರೆ ಅಡಿಕೆ ತೋಟದ ಒಳಗಡೆ. ಈ ಜಾಯಿಕಾಯಿ ಹಾಕಿದರೆ ನಮಗೆ ಒಳ್ಳೆಯ ಇನ್ಕಮ್, ಮಾರುಕಟ್ಟೆ ಆಗಲಿ ಏನಾಗಲಿ ಅತ್ಯುತ್ತಮವಾಗಿ ಇದೆ ಎಲ್ಲವೂ ಕೂಡ, ರೋಗಬಾಧೆ ಯಾವುದೇ ಇಲ್ಲ. ಅಷ್ಟೇ ಅಲ್ಲದೆ ಒಳ್ಳೆಯ ಇಳುವರಿ ಕೂಡ ಬರ್ತದೆ. ಇದಕ್ಕೂ ಕೂಡ ನೆರಳು ಬೇಕು ಸ್ನೇಹಿತರೆ. ಇದು ಸಂಪೂರ್ಣವಾಗಿ ಅಡಿಕೆ ತೋಟಕ್ಕೆಂತಲೇ ಮಾಡಿದ ಹಾಗೆ ಇದೆ. ಕೊಕ್ಕೋ ಮತ್ತು ಇದು ಕೊಕ್ಕೋಗೂ ನೆರಳು ಬೇಕು, ಜಾಯಿಕಾಯಿಗೂ ನೆರಳು ಬೇಕು. ಹಾಗಾಗಿ ನಮ್ಮ ತೋಟದ ಒಳಗಡೆ ಸರಳವಾಗಿ ಇದನ್ನು ನೆಟ್ಟು ಬೆಳೆಸುವುದು. ಮಳೆಗಾಲದಲ್ಲಿ ಮೊದಲನೇ ಇಳುವರಿ ಬರ್ತದೆ. ಆಮೇಲೆ ಇದು ಈ ತಳಿಯಲ್ಲಿ ಇದು ಎರಡನೇ ಇಳುವರಿ ಬಂದಿದೆ, ಪುನಃ ಕೊಯ್ಲು ಪ್ರಾರಂಭ ಆಗಿದೆ ಸ್ನೇಹಿತರೆ. ನೋಡಿ, ಹಣ್ಣಾಗುವಾಗ ಹೀಗೆ ನಮಗೆ ಅದು ಬಿರಿಯುತ್ತದೆ ಕಾಯಿಗಳು. ಇದನ್ನು ನಾವು ಕೊಯ್ದರೆ ಮುಗೀತು ನೋಡಿ, ಈ ರೀತಿ ಕೊಯ್ಯುವುದು. ಇದರಲ್ಲಿ ಈ ಸಿಪ್ಪೆಗೆ ಸದ್ಯಕ್ಕೆ ಅಂತೂ ಬೇಡಿಕೆ ಇಲ್ಲ, ಆದರೆ ಇದರಿಂದ ತುಂಬ ವಿಧದ ಉತ್ಪನ್ನವನ್ನು ಮಾಡ್ತಾರೆ ಸ್ನೇಹಿತರೆ. ಮೊದಲನೇದಾಗಿ ಉಪ್ಪಿನಕಾಯಿ ಹಾಕ್ತಾರೆ, ಆಮೇಲೆ ಇದರಿಂದ ಜ್ಯೂಸ್ ಮಾಡ್ತಾರೆ ಸ್ನೇಹಿತರೆ, ತುಂಬ ರುಚಿಯಾಗಿರ್ತದೆ. ನಿಮಗೆ ಕಾಣ್ಬೋದು ಇಲ್ಲಿ ಎರಡು ಉತ್ಪನ್ನ ಇದೆ ಇದರಲ್ಲಿ ಕೂಡ. ಒಂದು ಏನಂತ ಹೇಳಿದರೆ ಈ ಮೇಲೆಗೆ ಕಾಣ್ತದಲ್ಲ ಕೆಂಪಾಗಿದ್ದು, ಅದು ಜಾಕಾಯಿಯ ಪತ್ರೆ ಅಂತ ಹೇಳ್ತಾರೆ, ಹೂವು ಅಂತ ಹೇಳ್ತಾರೆ. ಇದನ್ನು ನಾವು ಹೀಗೆ ಬಿಡಿಸಿ ಇದರ ಒಳಗಡೆಯಿಂದ ಕಾಯಿ ಇದೆ ಸ್ನೇಹಿತರೆ ನೋಡಿ, ಈ ಕಾಯಿ ಎರಡನೇ ಉತ್ಪನ್ನ. ಇಲ್ಲಿ ಕೆಂಪಾಗಿನ ಹೂವಿಗೆ ಅತ್ಯಧಿಕ ದರ ಇದೆ, 1,500ಕ್ಕಿಂತ ಮೇಲೆ ಇದೆ ಸ್ನೇಹಿತರೆ ಕೆ ಜಿಗೆ. ಇದಕ್ಕೆ 400-500 ರೂಪಾಯಿ ರೇಟು ಇದಕ್ಕೂ ಇದೆ. ಇದನ್ನು ನಾವು ಬಿಸಿಲಲ್ಲಿ ಒಂದು 2-3 ದಿನ ಒಣಗಿಸಬೇಕು. ಒಣಗಿಸಿದ ನಂತರ ಇದು ಮಾರಾಟಕ್ಕೆ ಸೂಕ್ತ ಆಗ್ತದೆ ಸ್ನೇಹಿತರೆ. ಇದನ್ನು ಎಲ್ಲಿ ಉಪಯೋಗಿಸ್ತಾರೆ ಅಂತ ಹೇಳಿದರೆ ನೀವು ಗಮನಿಸಿರ್ಬೋದು, ಗರಂ ಮಸಾಲೆ ಪ್ಯಾಕೆಟ್ಗಳಲ್ಲಿ ಈ ಕಾಯಿ ಇರ್ತದೆ. ಆಮೇಲೆ ದೊಡ್ಡ ದೊಡ್ಡ 5 ಸ್ಟಾರ್ ಹೋಟೆಲ್ಗಳಲ್ಲಿ ಎಲ್ಲ ಇದನ್ನು ಉಪಯೋಗಿಸ್ತಾರೆ, ಈ ಹೂವನ್ನು. ಸ್ನೇಹಿತರೆ, ಈ ಎಡೆ ಕೃಷಿಯನ್ನು ನಾವು ಹಾಕಿದರೆ ನಮ್ಮ ಆದಾಯದಲ್ಲಿ ಅತಿ ತುಂಬ ಏರಿಕೆ ಆಗ್ತದೆ. ಹಾಗೆಯೇ ಇನ್ನೊಂದು ಎಡೆ ಕೃಷಿ ಇದೆ, ಅದೇ ಕರಿಮೆಣಸು.
ಅತ್ಯಧಿಕ ಕೃಷಿ ನಮ್ಮ ದಕ್ಷಿಣ ಕನ್ನಡದಲ್ಲಿ ಮಾಡ್ತಾ ಇದ್ದಾರೆ ಕರಿಮೆಣಸನ್ನು. ಅಡಿಕೆ ಮರಗಳಿಗೆ ಹಬ್ಬಿಸಿ ಇದನ್ನು ಸುಲಭವಾಗಿ ಬೆಳೀಬೋದು. ಒಳ್ಳೆಯ ದರ ಕೂಡ ಇದೆ. ಅಷ್ಟೇ ಅಲ್ಲದೆ ಸುಲಭವಾಗಿ ನಾವು ಅಡಿಕೆ ತೋಟಕ್ಕೆ ಹಾಕುವ ಗೊಬ್ಬರವನ್ನೇ ಉಪಯೋಗಿಸಿಕೊಂಡು ಅದೇ ನೀರನ್ನು ಉಪಯೋಗಿಸಿಕೊಂಡು ಇದು ಕೂಡ ಬೆಳೀತದೆ. ಇಲ್ಲಿ ಏನಂತ ಹೇಳಿದರೆ, ನಾವು ಕೃಷಿಯನ್ನು ಖುಷಿಗಾಗಿ ಮಾಡಬೇಕು ಹೊರತು ನಾವು ಚಿಂತೆಯನ್ನು ಹೆಚ್ಚಿಸಲಿಕ್ಕೆ ಆಗಿ ಮಾಡಲಿಕ್ಕೆ ಹೋದರೆ ಆಗುವುದಿಲ್ಲ ಸ್ನೇಹಿತರೆ. ಎಲ್ರಿಗೂ ಏನು ಚಿಂತೆ? ಕರಿಮೆಣಸು ನೆಟ್ಟರೆ ಕರಿಮೆಣಸು ಸತ್ತು ಹೋಯ್ತಂತ ಚಿಂತೆ. ಇನ್ನು ಕೊಕ್ಕೋ ನೆಟ್ಟರೆ ಕೊಕ್ಕವನ್ನು ಈ ಅಳಿಲುಗಳು ಪ್ರಾಣಿಗಳು ಎಲ್ಲ ತಿಂತದೆ ಅಂತ ಚಿಂತೆ. ಬಾಳೆ ನೆಟ್ಟರೆ ಬಾಳೆಗೆ ದರ ಇಲ್ಲ, ಮತ್ತು ಗಾಳಿಗೆ ಮುರಿದೋಯ್ತು, ಹೀಗೆಲ್ಲ ಚಿಂತೆ. ಹೀಗೇ ಚಿಂತೆ ಮಾಡುವುದಾದರೆ ನಮಗೆ ಕೃಷಿ ಆಗುವುದೇ ಇಲ್ಲ ಸ್ನೇಹಿತರೆ. ಅಡಿಕೆ ನೆಟ್ಟರೂ ಹಾಗೆಯೇ, ಅಡಿಕೆದಲ್ಲಿ ಸಾವಿರಾರು ಚಿಂತೆ ಇದೆ, ಅದು ಬಿಡಿ. ಆದರೆ ನಾವು ಕೃಷಿಯನ್ನು ಖುಷಿಗಾಗಿ ಮಾಡಿದರೆ ಯಾವುದೇ ಸಮಸ್ಯೆ ಬರುವುದಿಲ್ಲ ಸ್ನೇಹಿತರೆ. ಈ ಕೃಷಿ ಮಾಹಿತಿ ನಿಮಗೆಲ್ಲ ಇಷ್ಟವಾಗಿದ್ದರೆ, ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಬೇರೆಯವರಿಗೂ ಶೇರ್ ಮಾಡಿ. ಖುಷಿಯಾಗಿದ್ದರೆ ಒಂದು ಲೈಕ್ ಕೊಡಿ ಸ್ನೇಹಿತರೆ. ಧನ್ಯವಾದಗಳು. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ.